ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ thanks. Subscribe ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks. ಮತ್ತು ಲೈಕು, ಒಳ್ಳೊಳ್ಳೆ ಕಮೆಂಟು ಯಾರೆಲ್ಲ ಕೊಡ್ತಿದ್ದೀರಾ ಅವರಿಗೂ ಕೂಡ ತುಂಬ ತುಂಬ thanks. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಇದು ವಿಡಿಯೋ. ಒಂದಲ್ಲ ಒಂದಿನ ನಿಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಒಂದು ಲೈಕ್ ಮಾಡಿ, ಮರಿಬೇಡಿ ಲೈಕ್ ಮಾಡೋದು. ಇವತ್ತಿನ ಟಾಪಿಕ್ ಬಂದು ಮನೇನ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮಾಡಿ ಮನೇನ ಹೇಗೆ ಕಟ್ಬೋದು, ಅದಲ್ದೇನೆ ಬಡ್ಡಿನೇ ಇಲ್ಲದೇನೆ ಸಾಲನೇ ಇಲ್ಲದೇನೆ ಮನೇನ ಹೇಗೆ ಕಟ್ಬೋದು ಅಂತ ಎರಡೂ ಕೂಡ ಟಾಪಿಕ್ಸ್ ಇದೆ. ಬಟ್ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ, ನಿಮಗೆ ಯಾವುದು ಸಹಾಯ ಆಗುತ್ತೆ, ಯಾವ್ದು ಯೂಸ್ ಆಗುತ್ತೆ, ಸಾರಿ, ಒಂದಿಷ್ಟು ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ, ಅದು ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಮನೆ ನಾವು ಕಟ್ಟಾಗಿ ಹೋಗ್ತೀವಿ ಅಂದರೆ ಫಸ್ಟೇ ನಾವು ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕು ಅಲ್ವಾ? ನಾವು ದುಡ್ಡು ಆಗಲಿ, ಕರೆಂಟ್ ಆಗಲಿ, ನೀರಾಗಲಿ, ಮತ್ತು ಏನೇನೆಲ್ಲ ಮಣ್ಣು ಇಟ್ಟಿಗೆ ಎಲ್ಲ ಏನು ಬೇಕು ಒಂದಷ್ಟು ಪ್ರಿಪ್ರೇಷನ್ ಮಾಡಿ ನೀವು ಇಟ್ಕೋಬೇಕಾಗುತ್ತೆ. ಅದನ್ನು ಫಸ್ಟು ಮಾಡಿ ಇಟ್ಕೊಬಿಡಿ. ಅದಾದಮೇಲೆ ಅಮೌಂಟು ಅಷ್ಟೇ, ಒಂದಿಷ್ಟು ಅಮೌಂಟ್ ಮನೆ ಕಟ್ಟಕ್ಕೆ ಅಂತ ನೀವು ಎತ್ತಿಡ್ತೀರಲ್ವ, ಆ ಅಮೌಂಟನ್ನು ನೀವು ಎತ್ತಿಟ್ಕೋಬೇಕು. ಆ ಅಮೌಂಟನ್ನ ಎತ್ತಿಟ್ಕೊಂಡು ನೀವು ಬೇಕಾದಂಗೆ ನೀವು ಖರ್ಚು ಮಾಡೋದಲ್ಲ, ಏನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ಖರ್ಚು ಮಾಡಬೇಕು. ಅದಾದಮೇಲೆ ಮನೆ ಕಟ್ಟೋ ದುಡ್ಡನ್ನು ತೊಗೊಂಡು ಬೇರೆ ಕಡೆ ಹಾಕೋದು, ಅದರಿಂದ ಆ ದುಡ್ಡನ್ನು ತೊಗೊಂಡು ಇನ್ನೆಲ್ಲೋ ಹಾಕೋದು, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಮನೆ ಕಟ್ಟೋಕ್ಕೆ ಅಂತ ನೀವು ದುಡ್ಡು ಇಟ್ಟಿರ್ತೀರಲ್ವ, ಅದು ಮನೆ ಕಟ್ಟಕ್ಕೆ ಮಾತ್ರ ಎತ್ತಿಟ್ಕೊಡಿ, ಬೇರೆ ಯಾವುದಕ್ಕೂ ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಈಗ ಮನೆಗೆ ರೇಷನ್ ಇಲ್ಲ, ಇಲ್ಲ ಏನೋ ಕರೆಂಟ್ ಬಿಲ್ ಕಟ್ಟಬೇಕು, ಯಾವುದೋ EMI ಕಟ್ಟಬೇಕು ಅನ್ನೋ ವಿಷಯಕ್ಕೆಲ್ಲ ನೀವು ಮನೆಗೆ ಅಂತ ಎತ್ತಿಟ್ಟಿರ್ತೀರಲ್ವ, ಆ ದುಡ್ಡನ್ನು ನೀವು ತೊಗೊಂಡು, ಸರಿನಾ? ಆ ಥರ ಎಲ್ಲ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತ ಎತ್ತಿಟ್ಟಿರ್ತೀರ ಅದಕ್ಕೆ ಮಾತ್ರ ನೀವು ಯೂಸ್ ಮಾಡಿ, ಸರಿನಾ? ವಿಡಿಯೋದೊಳಗಡೆ ಹೋಗೋಣ ಬನ್ನಿ. ಸ್ವಂತ ಮನೆ ಕಟ್ಟಬೇಕಾದರೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಹೇಗೆ ಮಾಡುವುದು, ಅದಲ್ಲದೆ ಸಾಲ ಇಲ್ಲದೇನೂ ಕೂಡ ನೀವು ಮನೆ ಕಟ್ಬೋದು, ಒಂದಷ್ಟು ಟಿಪ್ಸ್ನೂ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಪ್ಲೀಸ್ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಸರಿನಾ? ಈಗ ಮನೆ ಕಟ್ಟೋಕೆ ಹೋಗ್ತೀವಿ ಅಂದಮೇಲೆ ನಾವು ಒಂದಿಷ್ಟು savings ಅಂತೂ ಇಟ್ಟೇ ಇರ್ತೀವಿ. ಯಾಕೆಂದರೆ ಸಡನ್ನಾಗಿ ನಾವು ದುಡ್ಡಿಲ್ದೇ 1 ರೂಪಾಯಿ ಕೈಯಲ್ಲಿ ಇಲ್ದೇ ಮನೆ ಕಟ್ಟೋಕೆ ಹೋಗಲ್ಲ. ಆ ದುಡ್ಡು ನೀವು ಸೇವಿಂಗ್ ಮಾಡಿ ಇಟ್ಟಿರ್ತೀರಲ್ಲ, ಇವಾಗ ನೀವು ಅಂದ್ಕೊಳ್ಳಿ, ಇವಾಗ ಮನೇನ ಯಾವಾಗ ಕಟ್ಟೋಕೆ ಹೋಗ್ತೀರಾ? ಇವಾಗ ನಿಮ್ಮ ಕೈಲಿ ಅಷ್ಟೊಂದು ದುಡ್ಡಿಲ್ಲ, ಒಂದು ಎಷ್ಟು ಒಂದು 3 ಲಕ್ಷ, 4 ಲಕ್ಷ, 5 ಲಕ್ಷ ಅಷ್ಟೇ ಇರೋದು. ಅದಾದಮೇಲೆ ದುಡ್ಡಿಲ್ಲ ಅಂದರೆ ಮನೆ ಕಟ್ಟಬೇಕು ಹೇಗೆ?
ಅಂತ ಯೋಚನೆ ಲೋನ್ ತೊಗೊಬಿಡೋದ, ಇಲ್ಲ ಬಡ್ಡಿ ಜಾಸ್ತಿ ಎಲ್ಲಿ ಸಿಗುತ್ತೆ ಆ ಥರ ತಗೋಬಿಡೋದ, ಫಸ್ಟ್ ಮನೆ ಕಟ್ಬಿಡೋದ ಅಂದ್ಕೊಂಡಿರ್ತೀರ. ಆ ಥರ ಕಟ್ಟೋಕೆ ಹೋಗಬೇಡಿ. ಯಾಕೆ ಅಂದರೆ ಸಾಯೋವರೆಗೂ ಆ ನಿಮ್ಮ ಸಾಲ ಅನ್ನೋ ಹೊರೆ ನಿಮ್ಮ ತಲೆ ಮೇಲೆ ಇರುತ್ತೆ. ಬಟ್ ನೀವು ನೆಮ್ಮದಿ ಅನ್ನೋದು ಇರಲ್ಲ, ನೆಮ್ಮದಿ ಅನ್ನೋದನ್ನ ನೀವು ಕಳ್ಕೊಬಿಡ್ತೀರ. ಅದಕ್ಕೋಸ್ಕರ ಸಾಲ ಮಾಡಿ ಜಾಸ್ತಿ ಜಾಸ್ತಿ ಇಂಟ್ರೆಸ್ಟ್ ಇರೋದು, ಜಾಸ್ತಿ ಇಂಟ್ರೆಸ್ಟ್ ಇರೋ ಸಾಲನ ತೊಗೊಳಕ್ಕೆ ಹೋಗಬೇಡಿ.
Rupees 70.
ಮನೆ ಕಟ್ಟಬೇಕಂದ್ರೆ ಒಂದಿಷ್ಟು ಟಿಪ್ಸ್ನ ನಿಮಗೆ ಕೊಡ್ತೀನಿ, ಅದನ್ನು ಅನುಸರಿಸ್ಕೊಂಡು ನೀವು ನಿಮ್ಮ ಏನು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ ಅಲ್ಲಿಗೆ ನೀವು ಫಾಲೋ ಮಾಡ್ಕೊಳ್ಳಿ. ಮತ್ತು ಫಸ್ಟು ನೀವು ಎಷ್ಟು ಸಂಬಳ ನಿಮಗೆ ಅಂತ ಅಂದ್ಕೋಬೇಕು. ನಿಮಗೆ ಎಷ್ಟು ಸಂಬಳ ಒಂದಿಷ್ಟು ಜಾಸ್ತಿ ಬರ್ತಾಯಿದೆ ಅಂದರೆ, ನನಗೆ ಸಂಬಳ ಬಂದು 40,000 ರಿಂದ 50,000 ಸಂಬಳ ಇದೆ ಅಂದರೆ ನೀವು ಆರಾಮಾಗಿ ಮನೇನ ನೀವು ಆರಾಮಾಗಿ 40,000 ರಿಂದ 50,000 ರೂಪಾಯಿ ಸಂಬಳ ಇದೆ ನನಗೆ ಅಂತ ಹೇಳಿದ್ರು ಕೂಡ ನೀವು ತಿಂಗಳಿಗೆ 30,000, ಆಲ್ಮೋಸ್ಟ್ 30,000 ರಿಂದ 35,000 ಸೇವಿಂಗ್ ಮಾಡ್ಬೋದು. ಏನು ನನಗೆ ಸಾಲ ಏನಿಲ್ಲ, ಮನೆ ಖರ್ಚು ಬಿಟ್ಟು ಇನ್ನೇನು ಸಾಲ ಇಲ್ಲ ಅಂದರೆ ಆ ಥರ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ನಮ್ಮ ಹತ್ರ 5 ಲಕ್ಷ ಇದ್ದರೆ, ಇವಾಗ 5 ಲಕ್ಷ ಇದೆ, ನೀವು ಮನೆ ಕಟ್ಟೋಕ್ಕೆ ಇನ್ನೂ ಒಂದು 4ರಿಂದ 5 ವರ್ಷ ಆಗುತ್ತೆ, ಇಲ್ಲಾಂದರೆ 2ರಿಂದ 3 ವರ್ಷ ಆಗುತ್ತೆ. ಆವಾಗ ಆ ದುಡ್ಡನ್ನು ಏನು ಮಾಡ್ತೀರಾ? ಆ ದುಡ್ಡನ್ನು ಎಲ್ಲಾದರೂ ಒಂದು ಲ್ಯಾಂಡ್ ತೊಗೊಂಡು ಬಿಟ್ಬಿಡಿ. ಆವಾಗ ನಿಮಗೆ 1 ಟು ಡಬಲ್ ದುಡ್ಡಾಗುತ್ತೆ. ಆವಾಗ ಮಣ್ಣಲ್ಲಿ ಹಾಕಿದ್ದು ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ, ಅದಕ್ಕೆ 1 ಟು ಡಬಲ್ ದುಡ್ಡು ಬರಲೇ ಬರುತ್ತೆ, ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ. ಅದಕ್ಕೋಸ್ಕರ ಒಂದೊಳ್ಳೆ ಲ್ಯಾಂಡ್ ಎಲ್ಲಿ ಸಿಗುತ್ತೆ ನಿಮಗೆ, ಅಲ್ಲಿದೆ ಇಲ್ಲಿದೆ ದೂರ ಆಯಿತು ಆ ಥರ ಎಲ್ಲ ನೋಡಬೇಡಿ. ಆ ನಿಮ್ಮ ರೇಂಜಿಗೆ 4ರಿಂದ 5 ಲಕ್ಷಕ್ಕೆ ಯಾವ ಲ್ಯಾಂಡು ನಿಮಗೆ ಸಿಗುತ್ತೆ ಅನ್ಕೋತೀರಾ, ಆರಾಮಾಗಿ ತೆಗೆದು ಬಿಟ್ಬಿಡಿ. ಅಲ್ಲಿದೆ ಇಲ್ಲಿದೆ ಅಂತ ನೀವು ಯೋಚನೆನೇ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಇವತ್ತಲ್ಲ ನಾಳೆ ಅದು ಒಂದು ಸಕ್ಸಸ್ಫುಲ್ ಆಗಲೇ ಆಗುತ್ತೆ. ಒಂದು ಉದಾಹರಣೆ, ನಾವು ಕೂಡ ಒಂದು ಲ್ಯಾಂಡ್ ತೆಗೆದು ಬಿಟ್ಟಿದ್ದು, ಬಟ್ ಯಾವುದೋ ಒಂದು ಕಾಡು ಹತ್ರ ತೆಗೆದುಬಿಟ್ಟಿದ್ದು, ಅದು ಏನಕ್ಕೆ ಅಂತಲೂ ಯೂಸ್ ಆಗ್ತಿರ್ಲಿಲ್ಲ. ನಮ್ಮ ಪಪ್ಪ ನಾವು ಹೇಳ್ತಾಯಿದ್ವು, ಏನಕ್ಕೆ ತೆಗೆದ್ರಿ ಪಪ್ಪ, ಏನಕ್ಕೂ ಯೂಸ್ ಆಗ್ತಲ್ಲ, ಎಲ್ಲರೂ ಬೈತಾ ಇದ್ದಾರೆ, ಅವರು ಇವರೆಲ್ಲ ಹೇಳ್ತಾ ಇದ್ದಾರೆ, ಏನು ಯೂಸೇ ಇಲ್ಲ ಯೂಸೇ ಇಲ್ಲ ಅಂತಾಯಿದ್ರು. ಅದಾದಮೇಲೆ 1 ವರ್ಷ 2 ವರ್ಷ ಬಿಟ್ಟು ಅದರಲ್ಲಿ ಅದ್ರ ಪಕ್ಕನೇ ಬಸ್ ಸ್ಟ್ಯಾಂಡ್ ಬಂತು ನೋಡಿ. ಅದಾದಮೇಲೆ ಪೆಟ್ರೋಲ್ ಬಂಕ್ ಬಂತು, ಅದಾದಮೇಲೆ ಸಣ್ಣ ಪುಟ್ಟ ಅಂಗಡಿಗಳು ಅದು ಇದು ಎಲ್ಲ ಬಂತು. ಆ ಲ್ಯಾಂಡ್ ಇದೆಯಲ್ಲ ಅದು 10% ಜಾಸ್ತಿ ಆಯಿತು, ತುಂಬಾ ಜಾಸ್ತಿ ಆಯಿತು. ಲಕ್ಷದಲ್ಲಿ ಬಾಳುವ ಆ ಸೈಟು ಕೋಟಿಲಿ ಬಾಳಕ್ಕೆ ಬಂತು, ಆ ಥರ ಆಯಿತು. ಅದೊಂದು ದೊಡ್ಡ ಕತೆನೇ, ಆ ಥರ ಇರುತ್ತೆ. ಅದಕ್ಕೋಸ್ಕರ ಲ್ಯಾಂಡಲ್ಲಿ ನೀವು ಅದು ಇದು ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಅಷ್ಟು ಕಡಿಮೆ ರೇಟಲ್ಲಿ ಸಿಕ್ಕಿದೆ ಅನ್ನೋದೇ ಪುಣ್ಯ. ಯಾಕೆಂದರೆ ಸಿಟಿಗಳಲ್ಲಿ ತುಂಬ ಜಾಸ್ತಿ ಇರುತ್ತೆ, ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಇರುತ್ತೆ ಒಂದು ಸೈಟ್ ತೊಗೋಬೇಕಾದ್ರೆ. ನಮ್ಮದು ಅನ್ನೋದು ನಿಮ್ಮ ಹತ್ರ ಇದೆಯಾ ಅಷ್ಟು ಸಾಕು. ಯೋಚನೆ ಮಾಡಬೇಡಿ ಅವರು ಇವರು ಹೇಳ್ತಾರೆ ಅಂದರೆ. ಸ್ವಲ್ಪ ಜನ ಹೊಟ್ಟೆ ಊರಿಗೇ ಹೇಳ್ತಾರೆ, ಅದನ್ನೆಲ್ಲ ಕಿವಿಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ಹ್ಞೂ ಹೌದಾ ಹೌದಾ ಅಂತೇಳಿ ಸುಮ್ಮನಾಗ್ಬಿಡಿ. ಅದಾದಮೇಲೆ ನಿಮ್ಮ ಕೆಲಸ, ನಿಮ್ಮ ಬುದ್ಧಿ ಉಪಯೋಗಿಸಿ ನೀವು ಏನು ಮಾಡಬೇಕು ಅನಿಸುತ್ತೆ, ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ಮಾತ್ರ ಮಾಡಿ. ಅದಾದಮೇಲೆ ಆಯಿತಾ, ನಮ್ಮ ಹತ್ರ 5 ಲಕ್ಷ ಇದ್ದರೆ ಒಂದು ಲ್ಯಾಂಡ್ ತೆಗೆದು ಬಿಟ್ಬಿಡಿ, ನಿಮ್ಗೆ ಆಗುತ್ತೆ. ಇಲ್ಲ ನನಗೆ ಇವಾಗಲೇ ಒಂದು 2 ವರ್ಷದಲ್ಲಿ 1 ವರ್ಷದಲ್ಲಿ ಮನೆ ಕಟ್ಟಲೇಬೇಕು ಅಂತ ಹೇಳಿದ್ರೆ, ನಿಮ್ದು ಹಳೆ ಮನೆ ಇಲ್ಲ ನಿಮ್ಮ ಅಪ್ಪನ ಮನೆ ನಿಮ್ಮ ಅಮ್ಮನ ಮನೆ ಯಾವುದಿರುತ್ತೆ ಮನೆ ಪೇಪರ್ ಇದೆಯಲ್ಲ, ಅದು ಪೇಪರ್ ಅಡ ಇಡ್ಬೋದು. ಯಾಕೆಂದರೆ ನಾವು ಬ್ಯಾಂಕ್ ಲೋನ್ ತೊಗೋತೀವಿ ಅಂದರೆ ಅದು ಬಡ್ಡಿನೇ ಬೇರೆ, ನಾವು ಪೇಪರ್ ಅಡ ಇಟ್ಟು ನಾವು ಲೋನ್ ತೊಗೋತೀವಲ್ಲ ಆ ಬಡ್ಡಿನೇ ಬೇರೆ. ತುಂಬ ಈ ಎರಡು ಬಡ್ಡಿಗೂ ಕೂಡ ತುಂಬಾ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇದು ತುಂಬ ಪೇಪರ್ ಅಡ ಇಟ್ಟು ನಾವು ಏನಾದರೂ ಪೇಪರು, ಜಾಗ ಇಲ್ಲ ಹೊಲ ಗದ್ದೆ ಏನಿದೆ ನಮ್ಮ ಹತ್ರ ಅದನ್ನು ಅಡ ಇಟ್ಬಿಟ್ಟು ನಾವು ತೊಗೋತೀವಿ ಅಂದರೆ ಅದಕ್ಕೆ ಸ್ವಲ್ಪ ಕಡಿಮೆನೇ ಬಡ್ಡಿ ಇರುತ್ತೆ. ಇವಾಗ ನಾವು ಏಕ್ದಮ್ ಹೋಗಿ ನಾವು ಮನೆ ಕಟ್ತಿದ್ದೀವಿ, home ಲೋನ್ಗೆ ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರ ಬಡ್ಡಿ ದರನೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ಆ ಥರ ಪೇಪರ್ಸ್ ನಿಮ್ಮದು ಯಾವುದು ನಿಮಗೆ ಇರುತ್ತೆ ಆ ಥರ ಪೇಪರ್ಸ್ನ ಅಡ ಇಟ್ಟು ನೀವು ದುಡ್ಡನ್ನು ತಗೋಬೋದು. ಅದರಲ್ಲಿ ಕಡಿಮೆ ಬರುತ್ತೆ, ಆದಷ್ಟು ಬೇಗ ಅದನ್ನು ಬಿಡಿಸ್ಕೋಬಹುದು. ಮತ್ತು ಮನಿ ಸೇವಿಂಗ್ ಎಷ್ಟು ಮಾಡಿದ್ದೀರಾ ಅಂತ ನೀವು ಲೆಕ್ಕ ಕೌಂಟ್ ಮಾಡ್ಕೊಳ್ಳಿ. ಇವಾಗ ನೀವು ಮನೆ ಕಟ್ಟೋಕೆ ಹೋಗ್ತಿದ್ದೀರಾ, ಒಂದು 5 ಲಕ್ಷ 10 ಲಕ್ಷ ಎಷ್ಟು ಇಟ್ಟಿದ್ದೀರಾ ನೋಡ್ಕೊಳ್ಳಿ. ಇವಾಗ ಕಟ್ಟಬೇಕು, ಮನೆ ಕಟ್ಟಬೇಕು ಅಂದಮೇಲೆ ದುಡ್ಡು ಇರಲೇಬೇಕು ನಿಮ್ಮ ಹತ್ರ. ಇದ್ದಾಗ ಅದು ಎಷ್ಟಿದೆ ಅಂತ ಖರ್ಚು ಮಾಡ್ಕೊಳ್ಳಿ. ಅದನ್ನು ಬೇರೆ ಯಾವುದಕ್ಕೂ ನೀವು ಖರ್ಚನ್ನು ಮಾಡೋಕ್ಕೆ ಹೋಗ್ಬಾರ್ದು. ಪ್ರತಿಯೊಂದು ಲೀಸ್ಟು, ಇವಾಗ ನೀವು 1,000 ರೂಪಾಯಿಗೆ ಏನಾದರೂ ತಂದಿರ್ತೀರ ಅನ್ನಿ, ಅದ್ರ ಪೇಪರ್ ಸಹ ನೀವು ಇಟ್ಟಿರಬೇಕು. ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಖರ್ಚಾಯಿತು. ಲಾಸ್ಟಲ್ಲಿ ಒಂದಿನ ಕೂತ್ಕೊಂಡು ನೋಡ್ತೀರಲ್ಲ ನೀವು, ಆವಾಗ ಅರ್ಥ ಆಗುತ್ತೆ ಎಷ್ಟು ಖರ್ಚಾಗಿದೆ, ಮನೆ ಕಟ್ಟುವಾಗ ಎಷ್ಟೆಲ್ಲ ಖರ್ಚಾಗಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಮನೆಗೆ ಅಂತ ಇಟ್ಟಿರೋ ದುಡ್ಡನ್ನು ಯಾವತ್ತೂ ಕೂಡ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಮತ್ತು ಮೂರನೇದು ಬಂದು ಒಡವೆ. ನಿಮ್ಮ ಹತ್ರ ನಿಮ್ಮ ಸಂಬಂಧಿಕರು, ಯಾರು ಸಂಬಂಧಿಕರು ಅಂದರೆ ದೂರ ಯಾರಿಲ್ಲ, ಅಕ್ಕ, ತಂಗಿ, ಅಮ್ಮ, ಅತ್ತೆ, ಹೆಂಡ್ತಿ, ಆ ಥರ ಯಾರಿದ್ದಾರೆ ಅವ್ರ ಹತ್ರ ಒಡವೆಗಳು ಎಷ್ಟಿದೆ ಒಡವೆಗಳನ್ನ ಈಸ್ಕೊಂಡು ಅಡ ಇಡೋದು. ಅಡ ಹೇಗಿಡ್ತೀರಾ? ಎಲ್ಲ ತೊಗೊಂಡೋಗಿ ಒಂದೇ ಸತಿ ಇಡ್ತೀರಾ? ಆ ಥರ ಇಡೋಕೆ ಹೋಗ್ಬಿಡಿ, ಆ ಥರ ಎಲ್ಲ ಇಡೋಕೆ ಹೋಗ್ಬಿಡಿ. ಇವಾಗ ನೀವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಕೈಯಲ್ಲಿರೋ ದುಡ್ಡೆಲ್ಲ ನಿಮಗೆ ಸಾಲ್ಟೇಜ್ ಆಗೋಯ್ತು ಅಂತ ಅನ್ಕೋತೀರಾ. ನಿಮ್ಮ ಕೈಯಲ್ಲಿದ್ರೋ ದುಡ್ಡು ಸಾಲ್ಟೇಜ್ ಆಗೋಯ್ತು ಅಂದರೆ ಇವಾಗ ನಿಮ್ಮ ಹತ್ರ ಒಂದು 5 ಲಕ್ಷ ಇದೆ ಅಂದ್ಕೊಳ್ಳಿ. 5 ಲಕ್ಷದಲ್ಲಿ ಒಂದು 4 ಲಕ್ಷ ಖರ್ಚು ಮಾಡಿ, 1 ಲಕ್ಷ ಸೇವಿಂಗ್ ಮಾಡಿಡಿ. ಏನಕ್ಕಾದರೂ ಮುಂದೆ ಒಂದು ಕಷ್ಟಕ್ಕೆ ಬೇಕೇ ಬೇಕು, ಎಮರ್ಜೆನ್ಸಿಗೆ ಬೇಕು ಅಂತ 1 ಲಕ್ಷ ಎತ್ತಿಡಿ. ಅದಾದಮೇಲೆ ನಿಮ್ಮ ಅಕ್ಕ ತಂಗಿ ಇವಾಗ 4 ಜನನೂ ನಿಮಗೆ ಒಡವೆ ಕೊಡ್ತೀನಿ ಅಂತ ಹೇಳಿದ್ರು, ಎಲ್ಲರೂ ಕೂಡ ಒಂದು 2-2 ಲಕ್ಷ ಒಡವೆ ಕೊಡ್ತೀನಿ, 1 ಲಕ್ಷದ ಒಡವೆ ಕೊಡ್ತೀನಿ ಅಂತ ಹೇಳಿದ್ರು. ಏನು ಮಾಡ್ತೀರಾ ನೀವು? ಎಲ್ಲ ತೊಗೊಂಡೋಗಿ ಒಟ್ಟಿಗೆ ಇಡ್ತೀರಾ?
ಖಂಡಿತವಾಗ್ಲೂ ಆ ಥರ ಬೇಡ. ಎಲ್ಲನೂ ತೊಗೊಂಡೋಗಿ ಒಟ್ಟಿಗೆ ಇಡಬೇಡಿ. ಫಸ್ಟು ನಿಮಗೆ ಯಾವುದು ಅವಶ್ಯಕತೆ ಇದೆ, ಈಗ ದೊಡ್ಡ ಅಮೌಂಟು, ಈಗ 2 ಲಕ್ಷ, 2 ಲಕ್ಷ ನಿಮಗೆ ಬೇಕಿದೆ. ಫಸ್ಟು 2 ಲಕ್ಷದ ಒಡವೆ ಯಾರ ಹತ್ರ ಇದೆ ಅದನ್ನು ಈಸ್ಕೊಳ್ಳಿ. ಫಸ್ಟು ತೊಗೊಂಡೋಗಿ ಅದು ಬ್ಯಾಂಕಲ್ಲಿಡಿ. ಯಾವುದೇ ಗಿರ್ವಿ ಅಂಗಡಿಗಳಲ್ಲೂ ಕೂಡ ಇಡೋಕೆ ಹೋಗಬೇಡಿ. ಅದು ತೊಗೊಂಡೋಗಿ ಫಸ್ಟ್ ಅದಿಡಿ. ಅದಾಗಿ ಒಂದಿಷ್ಟು ಒಂದು ತಿಂಗಳು, 2 ತಿಂಗಳು ಕೆಲಸ ಆಗುತ್ತೆ. ಕೆಲಸ ಆದಮೇಲೆ ಮತ್ತೆ ದುಡ್ಡು ಸಾಲ್ಟೇಜ್ ಆಗೋಯ್ತು. ಅದಾದಮೇಲೆ ಮತ್ತೆ ತೊಗೊಂಡೋಗಿ ಬೇರೆ ಇನ್ನೊಬ್ರದ್ದು, ಅಮ್ಮಂದು, ತಂಗಿದು, ನಿಮ್ಮ ಹೆಂಡ್ತಿದು, ಆ ಥರ ತೊಗೊಂಡೋಗಿ ಇನ್ನೊಬ್ರದ್ದು ತೊಗೊಂಡೋಗಿ ಅವಾಗಿಡಿ. ಆವಾಗ ಹಾಗೆ ಮಾಡ್ಕೊಂಡೋಗಿ ಒಂದು ದುಡ್ಡು ನಿಮಗೆ ಖರ್ಚಾಯ್ತಾ ಮತ್ತೆ ಇನ್ನೊಂದು ತೊಗೊಂಡೋಗಿಡಿ. ಅದು ಖರ್ಚಾಯ್ತಾ ಮತ್ತೆ ತೊಗೊಂಡೋಗಿ ಇನ್ನೊಂದು ಬೇರೆ ಒಡವೆಗಳು ಇಡಿ. ಆವಾಗ ನಿಮಗೆ ಬಡ್ಡಿ ಜಾಸ್ತಿ ಬೀಳಲ್ಲ. ಯಾಕೆಂದರೆ ಒಟ್ಟಿಗೆ ತೊಗೊಂಡೋಗಿ ಇಟ್ಟಿರ್ತೀರ, ತೊಗೊಂಡು ಬಂದು ಮನೇಲಿ ದುಡ್ಡು ಹಾಗೆ ಇಟ್ಟಿರ್ತೀರ. ಒಂದು 2 ಲಕ್ಷ, 3 ಲಕ್ಷ ಅದೆಲ್ಲ ಏನಾಗಿದೆ ಅದು? ಮನೆ ಅಂದರೆ ಗೊತ್ತಲ್ಲ ಎಷ್ಟೆಲ್ಲ ಲೇಟ್ ಆಗುತ್ತೆ ಅಂತ. ನಿಮ್ಗೆ ಇವಾಗಲೇ ಆಗೋಗುತ್ತೆ, ಒಂದೇ ತಿಂಗಳಲ್ಲಾಗುತ್ತೆ, 5ೇ ತಿಂಗಳಲ್ಲಿ ಆಗುತ್ತೆ ಅಂತಾರೆ. ಬಟ್ ಮನೆ ಯಾವತ್ತೂ ಕೂಡ ಅಷ್ಟು ನಾವು ಅಂದ್ಕೊಂಡಾಗೆ ಬೇಗ ಆಗಲ್ಲ, ಲೇಟ್ ಮಾಡಲೇ ಮಾಡ್ತಾರೆ. ಅದಕ್ಕೋಸ್ಕರ ನೀವು ತೊಗೊಂಡೋಗಿ ಒಡವೆ ಇಟ್ಬಿಟ್ಟು ಮನೇಲಿ ದುಡ್ಡು ಇಟ್ಕೊಂಡು, ಇಲ್ಲ ಮನೆ ಏನು ಬೇಕು ಸಾಮಾನು ಅದೆಲ್ಲ ತೆಗೆದಿಟ್ಬಿಟ್ಟು ನೀವು ಅದಕ್ಕೆ ಬಡ್ಡಿ ಕಟ್ಟೋಕೆ ಹೋಗಬೇಡಿ. ಎಷ್ಟು ಬೇಕು, ಯಾವಾಗಿಂದು ಯಾವಾಗ ಅಗತ್ಯ ಇದೆ ಆವಾಗಿಂದ ಮಾತ್ರ ತೊಗೊಳ್ಳಿ. ಆವಾಗ ನಿಮಗೆ ಮನಿ ಸೇವಿಂಗು ಆಗುತ್ತೆ ಮತ್ತು ಬಡ್ಡಿ ಏನಿದೆ ಕಡಿಮೆ ಬೀಳುತ್ತೆ. ಅರ್ಥ ಆಯಿತು ಅನ್ಕೋತೀನಿ ನಾನು ನಿಮಗೆ. ಮತ್ತು ಚೀಟಿ ಹಾಕ್ಕೊಳ್ಳಿ. ಫಸ್ಟು ನಾನು ಮನೆ ಕಟ್ಟೋಕೆ ಹೋಗ್ತೀನಿ ಅಂದರೆ ಒಂದು 2 ವರ್ಷ, 3 ವರ್ಷದ ಹಿಂದೆಯೇ ನೀವು ಚೀಟಿನ ಹಾಕ್ಕೊಳಕ್ಕೆ ಹೋಗಿ. ಒಂದು 25,000 ರೂಪಾಯಿದು ಇಲ್ಲ 30,000 ರೂಪಾಯಿದು ಆ ಥರ ಹಾಕ್ಕೊಳ್ಳಿ. ಆ ಥರ ಹಾಕ್ತೀನಿ ಅಂತ ಹೇಳಿದ್ರು ಕೂಡ ನಿಮಗೆ ಆರಾಮಾಗಿ ಒಂದು 5 ಲಕ್ಷ, 5 ಲಕ್ಷ, 10 ಲಕ್ಷ ಆ ಥರ ಚೀಟಿನೂ ಕೂಡ ನೀವು ನಡೆಸ್ಕೊಂಡು ಹೋಗ್ಬೋದು. ಯಾಕಂದರೆ ನಿಮಗೆ ಈ 40ರಿಂದ 50 ನಿಮಗೆ ಸ್ಯಾಲ್ರಿ ಬರ್ತಿದೆ ಅಂದರೆ ಆರಾಮಾಗಿ ಆ ಥರ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಹಳೆ ವಿಡಿಯೋದಲ್ಲೂ ಕೂಡ ನಾನು ಇದು ಹೇಳಿದ್ದೀನಿ. ಈ ಥರ ಸೇವಿಂಗ್ ಮಾಡ್ಕೊಂಡು ಹೋದರೆ ಯಾರ ಹತ್ರನೂ ಕೂಡ ನಾವು ದುಡ್ಡನ್ನು ಕೇಳೋ ಅವಶ್ಯಕತೆ ಇರಲ್ಲ. ಮತ್ತು ಇಲ್ಲ ನನಗೆ ಸೈಟ್ ಏನು ತೊಗೊಳ್ಳಲ್ಲ, ಲ್ಯಾಂಡ್ ಏನು ತೊಗೊಳ್ಳಲ್ಲ, ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿದ್ರೆ ಸರಿ, ಏನು ತೊಗೋಬೇಡಿ. ನಿಮಗೆ ಆ ಥರ ಅಕ್ಕಪಕ್ಕ ಏನೂ ಸಿಕ್ಕಿಲ್ಲ ಅಂದರೂ ಕೂಡ ಯೋಚನೆ ಮಾಡಬೇಡಿ. ಆ ದುಡ್ಡನ್ನು ಸುಮ್ಮನೆ ಬ್ಯಾಂಕಲ್ಲೇ ಇಟ್ಟಿರಬೇಡಿ. ಏನಂದರೆ ಅದಕ್ಕೇನು ಹೆಚ್ಚು ದುಡ್ಡು ಕೊಡೋಕೆ ಹೋಗಲ್ಲ ಅವರು. ಅದಕ್ಕೆ ಇಂಟ್ರೆಸ್ಟ್ ಏನಿದೆ ಅದನ್ನು ಕೊಡೋಕೆ ಹೋಗಲ್ಲ. ಅದನ್ನೇ ಬ್ಯಾಂಕು ಡಿಪಾಸಿಟ್ ಈಗ 2 ವರ್ಷದಲ್ಲಿ ನೀವು ಮನೆ ಕಟ್ತೀರಾ ಅಂತ ಅಂದ್ಕೊಳ್ಳಿ. ಆ 2 ವರ್ಷದೊಳಗಡೆ ಬ್ಯಾಂಕಲ್ಲಿ ದುಡ್ಡು ಏನಕ್ಕೆ ಇಟ್ಟಿರ್ತೀರಾ ಅಲ್ವಾ? ಇಟ್ಟಿದ್ರು ಕೂಡ ಏನಕ್ಕಾದರೂ ಖರ್ಚಾಗೋಗುತ್ತೆ, ಯಾರಿಗಾದ್ರೂ ಕೊಡಬೇಕು ಅನಿಸುತ್ತೆ, ಏನಾದರೂ ಸಿಚುವೇಶನ್ ಬಂದರೆ ಆ ದುಡ್ಡನ್ನು ನೀವು ಖರ್ಚು ಮಾಡಿಬಿಡ್ತೀರ. ಅದಕ್ಕೇ ಡಿಪಾಸಿಟ್ ಮಾಡಿಬಿಡಿ. ಒಂದು 2 ವರ್ಷ, ಒಂದು ವರ್ಷ, 1.5 ವರ್ಷ ಆ ಥರ ಡಿಪಾಸಿಟ್ ಮಾಡಿಬಿಡಿ. ಆ ದುಡ್ಡಿಗೂ ಕೂಡ ನಿಮಗೆ ಬಡ್ಡಿ ಅನ್ನೋದು ಸಿಗುತ್ತೆ, ಅದರಲ್ಲೂ ಕೂಡ ಸೇವಿಂಗ್ ಆಗುತ್ತೆ. ಇದರಲ್ಲಿ ಎಷ್ಟು ವಿಷಯ ಇದೆ ಹೇಳಿ. ದುಡ್ಡನ್ನು ನಾವು ಹಾಗೆ ಇಟ್ಟಿದ್ರೆ ಖರ್ಚಾಗುತ್ತೆ, ಇಲ್ಲ ಅಂದರೆ ಏನಾದರೂ ನಾವು ತೊಗೋತೀವಿ. ಆ ದುಡ್ಡಿದ್ರೆ ಅಯ್ಯೋ ಮುಂದೆ ನೋಡ್ಕೊಳ್ಳೋದ ಅಂತ. ಅದೆರಡೂ ಇಲ್ಲ ಅಂದರೆ ನೀವು ಡೆಪಾಸಿಟ್ ಮಾಡಿದ್ರೆ ಇಲ್ಲ, ನೀವು ಅರ್ಧಕ್ಕೆ ದುಡ್ಡು ತೊಗೊಳಕ್ಕೂ ಆಗಲ್ಲ, ಖರ್ಚು ಮಾಡೋಕ್ಕೂ ಆಗಲ್ಲ, ಅದಕ್ಕೆ ಬಡ್ಡಿ ಕೂಡ ಸಿಗುತ್ತೆ ಅಲ್ವಾ? ಮತ್ತು ಅಣ್ಣ, ತಮ್ಮ, ಫ್ರೆಂಡ್ಸು, ಅಪ್ಪ, ಅಮ್ಮ ಯಾರ ಹತ್ರ ಇದ್ದಾರೆ ಅವ್ರ ಹತ್ರ ಎಲ್ಲ ಸ್ವಲ್ಪ ಒಂದಿಷ್ಟು ಇವಾಗ ನಿಮಗೆ ಮನೆ ಕಟ್ತೀನಿ ಅಂತ ಹೇಳಿದ್ರೆ ಸಹಾಯ ಮಾಡ್ತೀನಿ, ನಾನು ಮನೆ ಕಟ್ಟೋ ಟೈಮಲ್ಲಿ ನೀನು ನನಗೆ ಸಹಾಯ ಮಾಡು, ಇಲ್ಲ ನನ್ನ ಮನೆ ಕಟ್ಟಾಗಿದೆ ಏನಿಲ್ಲ ಅಂದಮೇಲೆ ಒಂದು ವರ್ಷ 6 ತಿಂಗಳು ಬಿಟ್ಟು ನನಗೆ ಹಣನ ಕೊಡು ಅಂತ ಹೇಳ್ತಾರಲ್ಲ, ಅಂಥವ್ರ ಹತ್ರ ನೀವು ಅಣ್ಣ, ತಮ್ಮ, ಫ್ರೆಂಡ್ಸು, ಅಪ್ಪ, ಅಮ್ಮ ಯಾರೆಲ್ಲ ಇರ್ತಾರೆ ಅವ್ರ ಹತ್ರ ಒಂದಿಷ್ಟು ಹಣನ ಈಸ್ಕೊಳ್ಳಿ, ಬಡ್ಡಿ ಇಲ್ಲದೇ. ಯಾರು ಕೂಡ ಅಣ್ಣ ತಮ್ಮ ಅಂದರೆ ಬಡ್ಡಿ ಈಸ್ಕೊಳ್ಳಲ್ಲ, ಬಟ್ ಸಾಲ ಅಂತ ಈಸ್ಕೊಳ್ಳಿ. ಸಾಲನ ಮತ್ತು ಹಾಗೆ ಅವ್ರು ಹೇಗೆ ಕೊಟ್ಟಿದ್ರು ಹಾಗೆಯೇ ಹಿಂತಿರುಗಿಸ್ಬೋದು, ಆ ಥರ ಕೂಡ ಮಾಡ್ಬೋದು. ಯಾಕೆಂದರೆ ಇವಾಗ ನಾವು ಬ್ಯಾಂಕು ಮತ್ತು ಬೇರೆ ಬಡ್ಡಿ ಆ ಥರ ನಾವು ಕೈ ಹಾಕೋಕ್ಕೋದ್ರೆ ನಾವು ತುಂಬ ಕಷ್ಟದಲ್ಲಿ ಸಿಕ್ಕಾಕೋತೀವಿ. ಈ ಥರ ನಾವು ಮನ್ಸು ಬಿಚ್ಚಿ ಮಾತಾಡೋದ, ಏನು ಸಾಲ ಕೊಡಲ್ಲ ವಾಪಸ್ಸು ಅನ್ನಲ್ಲ ನಾವು, ಬಟ್ ಕೊಡ್ತೀವಿ. ಆ ಥರ ನೀವು ಹೋಗಿ ಇವಾಗ ನನಗೆ ಇಷ್ಟು 1 ಲಕ್ಷ 2 ಲಕ್ಷ ಬೇಕಿದೆ, ನಾನು ನಿನ್ನ ಟೈಮಲ್ಲಿ ನಾನು ಕೊಡ್ತೀನಿ, ಇಲ್ಲ ಒಂದು 6 ತಿಂಗಳು ಒಂದು ವರ್ಷ ಬಿಟ್ಟು ಕೊಡ್ತೀನಿ, ಈ ಥರ ಮನೆ ಕೈ ಹಾಕಿದ್ದೀನಿ ಅಂತ ಹೇಳಿದ್ರೆ, ಮನೆ ಕೈ ಹಾಕಿದ್ದೀನಿ ಅಂತ ಹೇಳಿದ್ರೆ ಯಾರಲ್ಲ ಯಾರು ಸಹಾಯ ಮಾಡಲೇ ಮಾಡ್ತಾರೆ, ಕೊಡಲೇ ಕೊಡ್ತಾರೆ. ಬಟ್ ಜಾಸ್ತಿ ಬೇರೆ ಸಂಬಂಧಿಕರು ಕೇಳೋಕ್ಕಿಂತ ನಮ್ಮ ಅಕ್ಕಪಕ್ಕ ಯಾರು ನಮ್ಮನ್ನು ನಂಬಿದ್ದಾರೆ ಅವ್ರನ್ನ ಕೇಳಿದ್ರೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ಆ ಥರ ಸಹಾಯನೂ ಕೂಡ ನೀವು ಪಡ್ಕೋಬೋದು. ಮತ್ತು ನೀವು ಮನೆ ಕಟ್ಟಬೇಕಾದ್ರೆ ಬಾಡಿಗೆ ಮನೇಲಿ ಇದ್ದೀನಿ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಬಾಡಿಗೆ ಮನೇಲಿ ಇರೋಕ್ಕೆ ಹೋಗಬೇಡಿ. ಯಾಕೆಂದರೆ ಬಾಡಿಗೆನೇ ಕಟ್ಟೋಕೆ ಆಗುತ್ತೆ. ಒಂದಿಷ್ಟು ದುಡ್ಡು ನಿಮ್ಮ ಕೈಗೆ ಸಿಕ್ಕಿದೆ ಅಂದರೆ ಒಂದು ಚಿಕ್ಕ ಮನೆಯೇ ತೊಗೊಳ್ಳಿ. ಚಿಕ್ಕದು ಅಂದರೆ ಒಂದು ರೂಮು, ಒಂದು ಹಾಲು, ಯಾವ ಥರ ಏನಿದೆ ಆ ಥರ ಒಂದು ಚಿಕ್ಕ ಮನೆ ತೊಗೊಂಡು ನೀವು ಅಲ್ಲಿರಿ. ಯಾಕೆಂದರೆ ಸ್ವಂತ ಒಂದು ವರ್ಷ 2 ವರ್ಷ ಬಿಟ್ಟು ನೀವು ಸ್ವಂತ ಮನೆಗೆ ಹೋಗ್ತೀರಾ, ಅದಕ್ಕೋಸ್ಕರ ಯಾಕೆ ದೊಡ್ಡ ಮನೆ ತೊಗೊಂಡು ಅದಕ್ಕೆ ಬಾಡಿಗೆ ಕಟ್ಟೋಕೆ ಹೋಗ್ತೀರಾ? ಒಂದು ಚಿಕ್ಕ ಮನೆ ತೊಗೊಂಡು ಲೀಸ್ಗೆ ಹಾಕ್ಕೊಂಡು ನೀವು ಆ ಲೀಸಲ್ಲಿ ಇರಿ. ನೀವು ಅದೇ ಬಾಡಿಗೆ ದುಡ್ಡನ್ನು ಮನೆ ಕಟ್ಟೋಕ್ಕೆ ಉಪಯೋಗಿಸಿ. ಮತ್ತು ಅದೆಲ್ಲ ಆಯಿತು, ನನಗೆ ಯಾರೂ ಸಾಥ್ ಕೊಟ್ಟಿಲ್ಲ, ನನಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಡವೆ ಅಂತ ಸೇವಿಂಗ್ ಮಾಡಿರ್ತೀರ. ಆ ಒಡವೆನ ಏನು ಮಾಡ್ತೀರಾ ಅಂದರೆ ನೀವು ಮಾರ್ಬೋದು. ಯಾಕೆ ಅಂದರೆ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಮನೆ ಕಟ್ಟಬೇಕು ಅಂತ ಅಂದರೆ ನಾಳೆ ಒಂದಿನ ನೀವು ಒಡವೆನ ತೊಗೋಬೋದು. ಸುಮ್ಮನೆ ಈಗ ಒಡವೆ ತೊಗೊಳ್ಳೋ ದುಡ್ಡನ್ನೇ ನಾವು ಬಡ್ಡಿ ಕಟ್ಟೋ ದುಡ್ಡನ್ನೇ ನಾವು ನೆಕ್ಸ್ಟು ಮನೆ ಕಟ್ಟಾದಮೇಲೆ ನಾವು ಒಡವೆಗಳನ್ನ ಒಂದೊಂದಾಗಿ ತೊಗೋಬೋದು. ಯಾಕೆಂದರೆ ಬಡ್ಡಿ ನಾವು 1 ಟು ಡಬ್ಬಲ್ ಅಲ್ಲ ತ್ರಿಬ್ಬಲ್ ಕಟ್ಕೊಂಡು ಹೋಗ್ತಾ ಇರ್ತೀವಿ. home ಲೋನ್ ಅಂತ ನಾವು ತೊಗೊಂಡ್ರೆ ಅದು ಯಾರು ತೊಗೊಂಡಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ home ಲೋನ್ ಅಂತ ಎಷ್ಟು ಬಡ್ಡಿ ಕಟ್ತಾರೆ ಅಂದರೆ, ಅಪ್ಪ ಯಾವ ಮನೆಯೇ ಬೇಡ, ಮನೆಯೇ ಮಾರಾಕಿ ಎಲ್ಲ ಸಾಲ ತೀರಿಸ್ಬಿಡ್ಬೇಕೇನೋ ಅನಿಸ್ಬಿಡುತ್ತೆ ಪಾಪ ಅವ್ರಿಗೆ. ಅಷ್ಟು ತಲೆನೋವಿರುತ್ತೆ home ಲೋನ್ ಅನ್ನೋದು.
ಅಷ್ಟು ತಲೆನೋವು ಇರುತ್ತೆ. ಅದಕ್ಕೋಸ್ಕರ ಯಾರು ಫಸ್ಟು ಇವೆಲ್ಲ ನೀವು ಯೋಚನೆ ಮಾಡಿ ಇಟ್ಕೊಂಡು, ಐಡಿಯಾ ಮಾಡಿಕೊಂಡು ಅದಾದಮೇಲೆ ಮನೆ ಕಟ್ಟೋಕ್ಕೆ ಕೈ ಹಾಕಿ, ಸರಿನಾ? ಆದಷ್ಟು ಇದರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನನಗೂ ಕೂಡ ಸ್ವಲ್ಪ ಖುಷಿ ಇರುತ್ತೆ. ಯಾಕೆಂದರೆ ಇಷ್ಟು ಕಷ್ಟಪಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಇನ್ನಷ್ಟು ಒಳ್ಳೆ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಬಾಯ್. ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ.